ಇವತ್ತು ನಾನು ಹೇಳುವಂತಹ ಈ ಒಂದು ಮಂತ್ರದಿಂದ ನಿಮ್ಮ ಎಲ್ಲ ಆಸೆ ಕನಸುಗಳು ನೆರವೇರುತ್ತೆ. ಅದು ನಿಮ್ಮ ಪ್ರೀತಿಯ ವಿಷಯಕ್ಕೆ ಸಂಬಂಧಿಸಿದ ಮದುವೆ ಆಗಿರಬಹುದು, ಅಥವಾ ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಆ ಕೆಲಸ ಆಗ್ತಾ ಇಲ್ಲ, ನನಗೆ ಸಕ್ಸಸ್ ಸಿಗ್ತಾ ಇಲ್ಲ, ಅಡೆತಡೆಗಳೇ ಜಾಸ್ತಿ ಆಗ್ತಾ ಉಂಟು. ಲವ್ ಮ್ಯಾರೇಜ್ ಇರ್ಬೋದು ಅಥವಾ ಅರೇಂಜ್ ಮ್ಯಾರೇಜ್ ಇರ್ಬೋದು, ಆಗ್ತಾ ಇಲ್ಲ, ಮದುವೆ ವಿಳಂಬ ಆಗ್ತಾ ಉಂಟು, ಅಥವಾ ಜೀವನದಲ್ಲಿ ತುಂಬ ಸಮಸ್ಯೆಗಳುಂಟು, ಯಾವುದೂ ಕೂಡ ಸರಿಯಾಗ್ತಾ ಇಲ್ಲ, ಏನಾಗ್ತಾ ಉಂಟು ಅಂತವೇ ಜೀವನದಲ್ಲಿ ಗೊತ್ತಾಗ್ತಾ ಇಲ್ಲ ಅಂದ್ರೂ ನಿಮಗೆ ಈ ಒಂದು ಮಂತ್ರದಿಂದ ಅದು ಎಲ್ಲವೂ ಸರಿಯಾಗುತ್ತೆ. ಇಲ್ಲಿ ನೀವು ನಂಬಿಕೆಯನ್ನಿಟ್ಟು ಮಾಡಬೇಕು. ನೋಡಿ, ಈ ಮಂತ್ರವನ್ನು ರಾಹು ಕೇತು ದೋಷ ಇರುವವರು ಕೂಡ ಜಪ ಮಾಡ್ಬೋದು, ಅಥವಾ ರಾಹು ಭುಕ್ತಿ ಕೇತು ಭುಕ್ತಿ ನಡೀತಾ ಉಂಟು, ನಮಗೆ ನಾಗದೋಷ ಉಂಟು. ಕೆಲವೊಂದು ಸಲ ಏನಾಗಿರುತ್ತೆ ಅಂದರೆ ಈ ಕಾಲಸರ್ಪ ದೋಷ ಇರಬಹುದು, ಅಥವಾ ನಾಗದೋಷ ಇರಬಹುದು, ಅಲ್ಲಿ ದೋಷ ಇರಬಹುದು, ವಿಷ ಜಂತುಗಳ ಭಯ ಇರ್ಬೋದು, ಮತ್ತು ರಾತ್ರಿ ಕನಸಿನಲ್ಲಿ ವಿಷ ಜಂತುಗಳು ಬರೋದು, ಸರ್ಪಗಳು ಬರೋದು, ತುಂಬ ಭಯಪಡುವಂತಹ ಕನಸುಗಳು ಬೀರುವುದು, ಇದೆಲ್ಲ ಆಗ್ತಾ ಇರುತ್ತೆ. ಇಂಥದ್ದೆಲ್ಲವೂ ಈ ಒಂದು ಮಂತ್ರದಿಂದ ಸರಿಯಾಗುತ್ತೆ. ಈ Mantra ಜಪ ಅಂತ ಬಂದಾಗ ಇಲ್ಲಿ ಕೆಲವೊಂದು ವಿಷಯಗಳನ್ನು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಅದೇನೆಂದರೆ, ಕೆಲವೊಂದು ನಾವು ಮಂತ್ರಗಳನ್ನು ಕೆಲವೊಂದು ದಿವಸದಲ್ಲಿ ಹೇಳ್ತೇವೆ, ಕೆಲವೊಂದನ್ನು ನಾವು 41 ದಿವಸ 48 ದಿವಸಗಳ ಕಾಲ ಹೇಳ್ತೇವೆ. ಹಾಗೆಯೇ ಇನ್ನು ಕೆಲವನ್ನು ನಾವು ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ಹೇಳ್ತೇವೆ. ಇದು ಇವತ್ತಿನ Mantra. ಇದನ್ನು ನೀವು ಕಂಟಿನ್ಯೂ ಆಗಿ 48 ದಿವಸಗಳ ಕಾಲ ಹೇಳ್ಬೋದು, ಇಲ್ಲಾಂದರೆ ಹುಣ್ಣಿಮೆಯ ಟೈಮ್ನಲ್ಲಿ ಹೇಳ್ಬೋದು, ಷಷ್ಠಿಯ ಟೈಮ್ನಲ್ಲಿ ಹೇಳ್ಬೋದು, ಪಂಚಮಿಯ ದಿವಸದಲ್ಲಿ ಕೂಡ ಇದನ್ನು ನೀವು ಹೇಳ್ಬೋದು. ನೀವು ಏನೇ ಒಂದು ಅಂದ್ಕೊಂಡ್ರೂ ಜೀವನದಲ್ಲಿ ಏಳಿಗೆ ಆಗ್ತಾ ಇಲ್ಲ, ನನಗೆ ತುಂಬ ಅಡೆತಡೆಗಳು ಬರ್ತಾ ಉಂಟು, ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಆಗ್ತಾ ಇಲ್ಲ ಅನ್ನೋದು ಇರಬಹುದು. ನೋಡಿ, ಕೆಲವೊಂದು ನಾವು ಪರಿಹಾರಗಳನ್ನು ಈ Mantra ಜಪವನ್ನು ಮಾಡೋದ್ರಿಂದ ನಮಗೆ ಅದರ ಎನರ್ಜಿಯಿಂದ, ಅದರ ವೈಬ್ರೇಷನ್ ಪವರಿಂದ, ಅದರ ದೈವತ್ವದಿಂದ ನಮಗೆ ಒಂದು ಪಾಸಿಟಿವ್ ಎನರ್ಜಿ, ಪಾಸಿಟಿವ್ ವೈಬ್ಸ್ ಅನ್ನೋದು ನಮ್ಮಲ್ಲಿ ಕ್ರಿಯೇಟ್ ಆಗುತ್ತೆ. ಹಾಗಾಗಿ ನಮ್ಮ ಜೀವನದಲ್ಲಿ ಏನೇ ಒಂದು ಕಷ್ಟ, ನೋವು, ದುಃಖ ಇದ್ರೂ ನಾವು ಹೇಳ್ಕೊಳ್ಬೇಕಂತ ಇಲ್ಲ, ಆಟೋಮೆಟಿಕ್ ಆಗಿ ಅದು ಪರಿಹಾರ ಆಗುತ್ತೆ.
ಇಲ್ಲಿ ನೀವು ಇದನ್ನು ಮಾಡುವಾಗ ಹೆಣ್ಮಕ್ಳು ಡೇಟ್ ಟೈಮಲ್ಲಿ ಮಾಡಬಾರ್ದು, 8 ದಿವಸ ಬಿಟ್ಟು ಮಾಡಿ. ಹಾಗೆಯೇ ಅಂದರೆ ಮಿಡ್ಲಲ್ಲಿ ನಾನು ಹೇಳಿದೆ, ಇದನ್ನು 41 ದಿವಸ 48 ದಿವಸ ಮಾಡ್ಬೋದು ನೀವು ಕಂಟಿನ್ಯೂ ಆಗಿ ಮಾಡುವ ಅವತ್ತು. ಕೆಲವೊಂದು ಸಲ ಹುಣ್ಣಿಮೆ ದಿವಸ ಮಾಡುವವರು ಕೂಡ ಅವತ್ತು ನಾನ್ ವೆಜ್ ತಿನ್ನಬೇಡಿ, ಮತ್ತು ಹೆಣ್ಮಕ್ಳು ಡೇಟ್ ಟೈಮಲ್ಲಿ ಮಾಡಬೇಡಿ. ಯಾರಿಗೆ ನೋಡಿ ದೋಷಗಳಿರುತ್ತೆ ನೋಡಿ, ನಾಗದೋಷ ಇರ್ಬೋದು, ಸರ್ಪದೋಷ ಇರಬಹುದು, ಅಲ್ಲಿ ದೋಷ ಇರಬಹುದು, ಮತ್ತು ಕೆಲವರಿಗೆ ಕೇತು ದೋಷ, ರಾಹು ದೋಷ ಅಂಥವರೆಲ್ಲ ಇದನ್ನು ಬೆಳಿಗ್ಗೆ ಸಂಜೆ ಹೇಳ್ಕೊಳ್ಬೇಕಾಗುತ್ತೆ. ನಿಮಗೆ ಹೇಳ್ಕೊಳ್ಳಿಕ್ಕೆ ಆಗಲಿಲ್ಲ ಅಂದರೆ ಹೇಳಿ, ನಿಮ್ಮ ಪರವಾಗಿ ಜಪ ಮಾಡಿಬಿಟ್ಟು ನಾನೇ ವಿಡಿಯೋ ಅಪ್ಲೋಡ್ ಮಾಡ್ತೇನೆ ಈ ಮಂತ್ರದ್ದು. ಹಾಗೆಯೇ ಸಿದ್ಧಿ ಮಾಡುವವರು, ಸಿದ್ಧಿ ಮಾಡುವುದಂದರೆ ಏನು? ಇವಾಗ ಏನೋ ಒಂದು ಕೆಲಸ ಆಗಬೇಕು. ಈಗ ನಾನು ಆಗಲೇ ಹೇಳಿದೆ, ಪ್ರೇಮ ವಿವಾಹ ಆಗಬೇಕು, ಮನೆಯಲ್ಲಿ ಒಪ್ತಾ ಇಲ್ಲ, ಅಥವಾ ಹುಡುಗ ಒಪ್ತಾ ಇಲ್ಲ, ಹುಡುಗಿ ಒಪ್ತಾ ಇಲ್ಲ. ಈ ಒಂದು ಸಂಕಲ್ಪವನ್ನು ಮಾಡಿ ನೋಡಿ, 41 ದಿವಸ ಅಥವಾ 48 ದಿವಸ ನಿಮ್ಮ ಅನುಕೂಲ. ಖಂಡಿತವಾಗಿಯೂ ನೀವು ಇಷ್ಟಪಟ್ಟ ವ್ಯಕ್ತಿಯ ಜೊತೆಗೆ ನಿಮಗೆ ಮದುವೆ ಆಗುತ್ತೆ. ನೋಡಿ, ಸಿದ್ಧಿ ಮಾಡಿಕೊಳ್ಳುವವರು ಪ್ರತಿ ದಿವಸ ಸೂರ್ಯೋದಯಕ್ಕಿಂತ ಮುಂಚೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಥವಾ ಬ್ರಹ್ಮ ಮುಹೂರ್ತದಲ್ಲಿ ಎದ್ದೇಳಬೇಕು. ಆವಾಗ ಮಾಡಬೇಕು. ಸ್ನಾನ ಮಾಡಿಬಿಟ್ಟು ನೀವು ಜಪ ಮಾಡುವುದಾದರೆ ಇದನ್ನು ಸ್ನಾನ ಮಾಡಿಬಿಟ್ಟು ಮಾಡಬೇಕಾಗುತ್ತೆ. ಒಂದು 5 ಗಂಟೆಗೆ, ಬೇಗ ಏಳಲಿಕ್ಕೆ ಆಗಲಿಲ್ಲ ಪರವಾಗಿಲ್ಲ, ಒಂದು 5 ಗಂಟೆ 5:30 ಆ ಟೈಮ್ನಲ್ಲಿ ನೀವು ಈ ಮಂತ್ರವನ್ನು ಜಪ ಮಾಡಿ. ಜಪ ಮಾಡಲಿಕ್ಕೆ ಆಗಲಿಲ್ಲ ಅಂದರೆ ನಾನೇ ಪ್ಲೇಯರ್ ಮಾಡಿಬಿಟ್ಟು ವಿಡಿಯೋ ಅಪ್ಲೋಡ್ ಮಾಡ್ತೇನೆ, ಅದನ್ನು ಕೇಳಿಸ್ಕೊಳ್ಳಿ. ಇದರಿಂದ ತುಂಬ ಒಳ್ಳೆಯದಾಗುತ್ತೆ ನಿಮಗೆ. ಮತ್ತು ನಮ್ಮ ಹೆಣ್ಮಕ್ಳು ಈ ಮಂತ್ರವನ್ನು ಜಪ ಮಾಡುವಾಗ ಇರ್ಬೋದು, ಕೇಳುವಾಗ ಇರ್ಬೋದು, ಕುಂಕುಮವನ್ನು ಹಣೆಗೆ ಇಟ್ಟಿರಬೇಕು. ಕುಂಕುಮ ಇಲ್ಲಾಂದರೆ ಒಂದು ಬಿಂದಿ ಆದರೂ ಇಡಿ, ಕೆಂಪು ಬಣ್ಣದ್ದು. ಕೆಲವೊಂದು ನಾವು ಈ ಥರ ಜಪ ಮಾಡುವಾಗ ಕೆಲವೊಂದು ನಿಯಮವನ್ನು ಅನುಸರಿಸಬೇಕಾಗುತ್ತೆ ಹೆಣ್ಮಕ್ಳು. ಅದನ್ನು ನೀವು ಯಾವುದೇ ಸ್ಥಳದಲ್ಲಿ ಬೇಕಿದ್ದರೂ ಜಪ ಮಾಡಬಹುದು. ಪರಿಶುದ್ಧವಾದ ಸ್ಥಳದಲ್ಲಿ ಕೂತ್ಕೊಂಡು ದೇವರ ಕೋಣೆಯಲ್ಲಿ ಕೂಡ ಜಪ ಮಾಡ್ಬೋದು. ಈ ಮಂತ್ರವನ್ನು 108 ಬಾರಿ, 33 ಬಾರಿ, 1008 ಬಾರಿ ದಿವಸಕ್ಕೆ ನಿಮ್ಮ ಕೈಯಲ್ಲಿ ಸಾಧ್ಯವಾದರೆ 41 ದಿವಸ ಅಥವಾ 48 ದಿವಸಗಳ ಕಾಲ. ಇಲ್ಲ ಕಷ್ಟ ಆಗುತ್ತೆ ಅಂದರೆ ಪಂಚಮಿಯ ದಿವಸ, ಹುಣ್ಣಿಮೆಯ ದಿವಸ ಆವತ್ತು ನೀವು ಇದನ್ನು ಮಂತ್ರವನ್ನು ಜಪ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ತುಂಬ ಅಂದರೆ ನೀವು ಅಂದ್ಕೊಂಡದ್ದಕ್ಕಿಂತ ಜಾಸ್ತಿ ಒಳ್ಳೆಯದಾಗುತ್ತೆ ಎಲ್ಲ ವಿಷಯದಲ್ಲೂ ಕೂಡ. ನೋಡಿ, ಇದನ್ನು ಒಮ್ಮೆ ಮಾಡಿ ನೋಡಿ. ಕಷ್ಟ ಉಂಟು ಜೀವನದಲ್ಲಿ, ಏನೂ ಆಗ್ತಾ ಇಲ್ಲ, ಮದುವೆ ಸೆಟ್ ಆಗ್ತಾ ಇಲ್ಲ, ಬಿಸ್ನೆಸ್ ಸರಿಯಾಗಿ ನಡೀತಾ ಇಲ್ಲ, ಏನು ಕೈ ಹಾಕಿದ್ರೂ ಸಕ್ಸಸ್ ಆಗ್ತಾ ಇಲ್ಲ, ಬರೀ ಲಾಸ್ ಆಗ್ತಾ ಉಂಟು, ಜೀವನದಲ್ಲಿ ಏಳಿಗೆ ಆಗ್ತಾ ಇಲ್ಲ, ಸಂತಾನ ಭಾಗ್ಯ ಇಲ್ಲದವರು ಕೂಡ ಇದನ್ನು ಮಾಡ್ಬೋದು. ಖಂಡಿತವಾಗಿಯೂ ನಿಮಗೆ ಸಂತಾನ ಭಾಗ್ಯ ಕರುಣಿಸೇ ಕರುಣಿಸುತ್ತಾರೆ. ಈ Mantra ಈ ರೀತಿ ಇದೆ. ಓಂ ನಮೋ ಭಗವತೆ ಕಾಮರೂಪಿಣಿ ಮಹಾಬಲಾಯ ನಾಗಾಧಿಪತಯೇ ಸ್ವಾಹ. ಇದನ್ನು ನೀವು 48 ದಿವಸಗಳ ಕಾಲ ಅಥವಾ 41 ದಿವಸಗಳ ಕಾಲ ಸಿದ್ಧಿಯನ್ನು ಮಾಡ್ಕೊಳ್ಳಿ. ನೋಡಿ, ಇದನ್ನು ಮಾಡಿ ನಿಮಗೆ ಸಾಧ್ಯ ಆಗಿಲ್ಲ ಅಂದರೆ ನನಗೆ ಕಮೆಂಟಲ್ಲಿ ಹೇಳಿ. ನಿಮ್ಮ ಪರವಾಗಿ ಪ್ರೇಯರ್ ಮಾಡಿಬಿಟ್ಟು ನಾನು ಜಪ ಮಾಡಿಬಿಟ್ಟು ವಿಡಿಯೋ ಅಪ್ಲೋಡ್ ಮಾಡ್ತೇನೆ. ನನ್ನ ಆರಾಧ್ಯ ದೇವರಾದ Koragajja ಹಾಗೂ ನಾಗದೇವರು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಕರುಣಿಸಲಿ, ನಿಮ್ಮ ಜೀವನ ಸುಖಕರವಾಗಿರಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾಲಕ್ಷ್ಮಿ ಅಮ್ಮನವರನ್ನು ಹಾಗೂ ನಾಗದೇವರನ್ನು ಪ್ರಾರ್ಥಿಸುತ್ತೇನೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.